ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 18:22 ಮತ್ತು 23ನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಅಬ್ರಹಾಮನು ಯೆಹೋವನ ಎದುರಾಗಿ ನಿಂತನು. ಈ ವಿಷಯದ ಕುರಿತು ಈ ಎರಡು ವಚನಗಳಲ್ಲಿ ನಾವು ಕಲಿತೀವಿ. ಓದಿಕೊಳ್ಳೋಣವಾ? ಆ ಮನುಷ್ಯರು ಅಲ್ಲಿಂದ ಸೋದೋಮಿನ ಕಡೆಗೆ ಹೋದರು, ಆದರೆ ಅಬ್ರಹಾಮನು ಯೆಹೋವನ ಎದುರಾಗಿ ಇನ್ನೂ ನಿಂತನು. ಈಗ ನೋಡ್ರಿ, ಈ ಒಂದು ಸೋದೋಮ್ ಗೊಮೋರ ಪಟ್ಟಣದಲ್ಲಿ ಲೋಟ ತಿರುಗಿ ತೊಂದರೆಗೊಳಗಾಗ್ತಾನೆ. ಸೋದೋಮ್ ಗೊಮೋರ ಪಟ್ಟಣವನ್ನು ನಾನು ನಾಶ ಮಾಡುತ್ತೇನೆ ಎಂದು ದೇವರು ಲೋಟನಿಗೂ ಸಹ ಹೇಳಿಲ್ಲ. ಆದ್ರೆ ಅಬ್ರಹಾಮನಿಗೆ ಹೇಳಕ್ಕೆ ಅಲ್ಲಿ ತೀರ್ಮಾನ ಮಾಡೋದನ್ನ ನಾವು ನೋಡ್ತೇವೆ. ಇಲ್ಲಿ ಅಬ್ರಹಾಮನು ಲೋಟನಿಗೆ ಬದಲಾಗಿ ಅವನಿಗೋಸ್ಕರವಾಗಿ ಮಧ್ಯಸ್ಥಿಕೆ ಪ್ರಾರ್ಥನೆಯನ್ನ ಮಾಡ್ತಾನೆ, ಅಂದ್ರೆ ಇಂಟರ್ಸೆಷನ್ ಪ್ರೇಯರ್ ಮಾಡ್ತಾನೆ ಎಂಬುದಾಗಿ ನಾವು ನೋಡ್ತೀವಿ. ಇದು ಮಧ್ಯಸ್ಥಿಕ ಪ್ರಾರ್ಥನೆ. ಮೊದಲನೇ ಬಾರಿ ಸತ್ಯವೇದದಲ್ಲಿ ಈ ಮಧ್ಯಸ್ಥಿಕೆ ಪ್ರಾರ್ಥನೆ ಈ ವಾಕ್ಯದಲ್ಲಿ, ಈ ಭಾಗದಲ್ಲಿ ಬರೆದಿರೋದನ್ನ ನಾವು ನೋಡ್ತೇವೆ. ಆತ್ಮಕ್ಕಾಗಿ, ಆತ್ಮದ ರಕ್ಷಣೆಗಾಗಿ, ದೇಶದ ಅಧಿಕಾರಿಗಳಿಗಾಗಿ ನಾವು ಪ್ರಾರ್ಥನೆ ಮಾಡ್ಬೇಕು. ಇಲ್ಲಿ ಆತ್ಮರಕ್ಷಣೆಗಾಗಿ ಅಬ್ರಹಾಮನ್ ಪ್ರಾರ್ಥನೆ ಮಾಡುವಂಥದ್ದು. ಅವನ ಪ್ರಾರ್ಥನೆಯಿಂದ ಲೋಟ ರಕ್ಷಿಸಲ್ಪಡ್ತಾನೆ, ಆದರೆ ಅವನ ಹೆಂಡತಿ ಉಪ್ಪಿನ ಕಂಬವಾಗ್ಬಿಡ್ತಾಳೆ. ಯೇಸು ಸ್ವಾಮಿ ಲೂಕ 17:32-34 ತನ್ನ ಬರೋಣದ ಕುರಿತು ಹೇಳುವಾಗ, ಹಾಸಿಗೆಯಲ್ಲಿ ಇಬ್ಬರು ಮಲಗಿರ್ತಾರೆ, ಒಬ್ಬನು ಎತ್ತಲ್ಪಡ್ತಾನೆ, ಇನ್ನೊಬ್ಬನು ಬಿಡಲ್ಪಡ್ತಾನೆ ಎಂದು ಹೇಳುವಾಗ, ಅದು ಗಂಡ ಹೆಂಡತಿ ಒಂದು ಹಾಸಿಗೆಯಲ್ಲಿ ಮಲಗಿದ್ದು ಒಬ್ಬರು ಎತ್ತಲ್ಪಡ್ತಾರೆ, ಇನ್ನೊಬ್ಬರು ಬಿಡಲ್ಪಡ್ತಾರೆ ಎನ್ನುವುದಕ್ಕೆ ಸೂಚಿಸುವಂಥದ್ದು ಸಹ ಆಗಿದೆ. ಯಾಕಂದ್ರೆ ಅಲ್ಲಿ ಲೋಟನು ಅವನ ಹೆಂಡತಿ ಬಗ್ಗೆನೂ ಸಹ ಮಾತನಾಡಬೇಕಾದ್ರೆ ಅಲ್ಲಿ ಯೇಸು ಸ್ವಾಮಿ ಈ ಭಾಗವನ್ನ ಹೇಳ್ತಾರೆ. ಇನ್ನೊಂದು ನಾವು ನೋಡ್ಬೇಕಾದ್ರೆ, ನಾವು ಇಡೀ ಲೋಕವನ್ನ, ಲೋಕದ ಟೈಮಿಂಗ್ ಅನ್ನ ತೆಗೆದುಕೊಳ್ಳುವಾಗ, ನಾವು ಒಂದು ಭಾಗದಲ್ಲಿ ಜನ ಮಲಗಿದ್ರೆ ಇನ್ನೊಂದು ಭಾಗದಲ್ಲಿ ಕೆಲಸ ಮಾಡೋರಾಗಿರ್ತಾರೆ ಇನ್ನೊಂದು ದೇಶಗಳಲ್ಲಿ. ಸೊ ಹೀಗಾಗಿ ಒಂದು ಭಾಗದಲ್ಲಿ ಕೆಲವರು ಮಲಗಿರ್ತಾರೆ, ಇನ್ನೊಂದು ಪ್ರಪಂಚದ ಭಾಗದಲ್ಲಿ ಕೆಲವರು ಕೆಲಸ ಮಾಡ್ತಾ ಇರ್ತಾರೆ. ಸೊ ಹೀಗಾಗಿ ಅವರಲ್ಲಿ ಒಬ್ಬರು ಎತ್ತಲ್ಪಡ್ತಾರೆ, ಬಿಡಲ್ಪಡ್ತಾರೆ ಅನ್ನೋದು ಸಹ ಇದು ಸೂಚಿಸುವಂತದ್ದಾಗಿದೆ. ಹಲವಾರು ಅರ್ಥಗಳನ್ನ ಇದು ಕೊಡುವಂತದ್ದಾಗಿದೆ. ಬಟ್ ಹೇಗೆ ಇರಲಿ, ಅಬ್ರಹಾಮನು ಮಧ್ಯಸ್ಥಿಕೆ ಪ್ರಾರ್ಥನೆ ಮಾಡ್ತಾನೆ. ನಾನು ನೀನು ಸಹ ಲೋಕದವರು ಎಷ್ಟೇ ತಪ್ಪು ಮಾಡಿರ್ಬೋದು, ಅವರು ಎಷ್ಟೇ ಪಾಪದಲ್ಲಿರ್ಬೋದು, ದೇವರು ಅವರನ್ನು ಅವಿಧೇಯತ್ವದ ದುಸ್ಥಿತಿಯಲ್ಲಿ ಕಟ್ಟಿರುವುದರಿಂದ ಅವರಿಗೆ ಕರುಣೆ ತೋರಿಸ್ಬೇಕೆಂಬುದಾಗಿ ಪ್ರಾರ್ಥಿಸ್ಬೇಕು. ಅವ್ರು ಹಾಳಾಗಿ ಹೋಗ್ಲಿ, ಅವ್ರು ದೇವ್ರಿಗೆ ವಿರುದ್ಧವಾಗಿ ಜೀವಿಸ್ತಾ ಇದ್ದಾರೆ ಎಂಬಂತ ಮಾತು ನಮ್ಮಲ್ಲಿ ಬರಬಾರ್ದು. ದೇವರೇ ಹೌದು, ಅವ್ರ ಪಾಪಿಗಳು, ಅವ್ರು ತಪ್ಪು ಮಾಡಿದ್ದಾರೆ, ನಾವು ಪಾಪ ಮಾಡಿದಾಗ ನಮಗೂ ಕರುಣೆ ತೋರಿಸ್ತಲ್ಲ, ಅದೇ ರೀತಿ ಇವ್ರಿಗೆ ಕರುಣೆ ತೋರಿಸೆಂಬುದಾಗಿ ನಾವು ಪ್ರಾರ್ಥಿಸುವಾಗ ಖಂಡಿತವಾಗಿ ದೇವರು ಅವರನ್ನ ಬಿಡುಗಡೆ ಮಾಡ್ತಾರೆ. ಅಬ್ರಹಾಮನಿಗಿದ್ದಂತ ಅವನ್ ದೇವರ ಸನ್ನಿಧಾನದಲ್ಲಿ ಇನ್ನೂ ನಿಂತ್ಕೊಂಡು ಅವನು ಪ್ರಾರ್ಥಿಸಿದ ಹಾಗೆ ನಾವು ಸಹ ಮಧ್ಯಸ್ಥಿಕೆ ಪ್ರಾರ್ಥನೆ ಮಾಡಬೇಕು. ಬರೀ ನಮಗೆ, ನಮ್ಮ ಕುಟುಂಬಗಳಿಗೆ ಮಾತ್ರ ಅಲ್ಲ, ನಾವು ಇಡೀ ನಮ್ಮ ದೇಶಕ್ಕೆ, ಅಧಿಕಾರಿಗಳಿಗೆ ಮಧ್ಯದಲ್ಲಿ ನಿಂತ್ಕೊಂಡು ಬೇಡ ದೇವರೇ ನಾಶ ಮಾಡಬೇಡ, ಬೇಡ ದೇವರೇ ಇವ್ರಿಗೆ ಒಳ್ಳೇದು ಮಾಡು ಎಂಬುದಾಗಿ ನಾವು ಪ್ರಾರ್ಥಿಸುವಾಗ ಖಂಡಿತವಾಗಿ ದೇವರು ಕಾರ್ಯ ಮಾಡ್ತಾರೆ. ಕರ್ತನು ತಾನೇ ಈ ವಾಕ್ಯಗಳ ಮೂಲಕ ನಿಮ್ಮೆಲ್ಲರನ್ನು ಬಲಪಡಿಸಲಿ. ಪ್ರಾರ್ಥನೆ ಅಭಿಷೇಕ ನಿಮ್ಮೆಲ್ಲರಿಗೂ ದೇವರ ದಯಪಾಲಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರು, ನಿಮಗೆ ಸ್ತೋತ್ರ. ಈಗೋ ಸ್ವಾಮಿ, ನಮ್ಮ ನಿಮ್ಮ ಕರಗಳನ್ನು ಒಪ್ಪಿಸಿಕೊಡ್ತೇವೆ. ಅಪ್ಪ ತಂದೆ ಆದ ದೇವರೇ, ಅಬ್ರಾಮನಿಗಿದ್ದಂತ ಅದೇ ಮಧ್ಯಸ್ಥಿಕೆ ಪ್ರಾರ್ಥನೆಯ ಒಂದು ದೇವರೇ ಆತ್ಮ ನಮ್ಮೆಲ್ಲರೂ ಕೊಡು. ಆ ರೀತಿ ನೀವು ಮಾಡ್ತೀರಾ, ಅದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.